ಶ್ರೀ ಆಂಜನೇಯಂ ಶ್ರಿತಪಾರಿಜಾತಂ
ಶ್ರೀರಾಮದೂತಂ ಶಿರಸಾ ನಮಾಮಿ.
ಪಾವನಿಸೂತಂ ಶ್ರೀ ಆಂಜನೇಯಂ
ಶ್ರೀರಾಮದೂತಂ ಶಿರಸಾ ನಮಾಮಿ.
ಅಂಜನೀತನ.
ನೀನು ಮೊದಲು ಮಾನವನಾಗಿರು, ನೀನು ಮನು ಮೊದಲು ಮಾನವನಾಗಿರು. ಹುಟ್ಟಿಸಿದ ತಂದೆ ತಾಯಿ, ಹುಟ್ಟಿಸಿದ ತಂದೆ ತಾಯಿ, ಶಾಲೆಯನ್ನು ಕಲಿಸಿದ ಗುರು ಹಿರಿಯರನ್ನು ಎಂದೆಂದೂ ಮರೆದಿರಿ. ಓ ನನ್ನ ಹಳ್ಳಿ ಸಲಗರದ ಎಲ್ಲ ಬಾಂಧವರಿಗೆ, ಮುದ್ದು ಮಕ್ಕಳಿಗೆ ಸರಿಯಾಗಿ ಸಾರಿ ಕಲಿಸ್ರಿ, ಮಕ್ಕಳನ್ನು ಹುರಿದುಂಬಿಸಿ ಈ.
ಸುತ್ತಮುತ್ತ ಗ್ರಾಮದಲ್ಲಿ ಹಳ್ಳಿ ಸಲಗರ ಅಂತ ಗ್ರಾಮ ಒಂದು ಮಾದರಿಯ ಗ್ರಾಮ ಆಗಿದೆ ಅಂತ ಹೇಳಲಿಕ್ಕೆ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಯಾಕಂದರೆ ಪ್ರತಿ ವರ್ಷ ಕೂಡ ಈ ವರ್ಷ ಮೂರನೇ ವರ್ಷ ಗ್ರಾಮ ದೇವರಾದಂಥ ಹನುಮಾನ ದೇವರ ಜಾತ್ರೆಯನ್ನು ಮಾಡ್ತಾ ಇದ್ದೀರಿ ಅತ್ಯಂತ ಖುಷಿಯಿಂದ, ಸಂತೋಷದಿಂದ. ಜಾತ್ರೆ ಯಾಕೆ ಮಾಡ್ತೀವಿ ಅಂತ ನಾವು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಪರಂಪರೆಯ ಹಿನ್ನೆಲೆ ನೋಡಿದ್ದೆ ಆದರೆ, ನಮ್ಮ ಆರಾಧ್ಯ ದೇವರನ್ನು ಸ್ಮರಿಸಿಕೊಳ್ಳುತ್ತಾ ನಮಗೆ ಬಂದಿರುವಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ, ಮುಂಬರುವ ದಿವಸಗಳಲ್ಲಿ ನಮ್ಮ ಬೆಳೆ ಎಲ್ಲ ಚೆನ್ನಾಗಿ ಬೆಳೀಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅವರನ್ನು ಆರಾಧಿಸುವುದೊಂದು ಸುದಿನ ಇದೆಯಲ್ಲ, ಅದೇ ಜಾತ್ರೆ ಆಗಿರುತ್ತೆ.
ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ, ಧನಿಕನು ಶ್ರೀಮಂತನು ಎಲ್ಲ ಒಂದೇ ನಿನಗೆ, ನಿನ್ನ ಸಮ ಯಾರೋ ಪ್ರಭುವೇ. ಕಾಯಕವೇ ಕೈಲಾಸ ನಿನಗೆ ಉಳುವ ಯೋಗಿಯು ನೀ.
ಇವತ್ತಿನ ಈ ವೇದಿಕೆ ಮೇಲೆ ನಮ್ಮ ಜೊತೆಯಲ್ಲಿದ್ದಂಥ ಸುಲ್ತಾನಪ್ಪಣ್ಣವರೇ ಹಾಗೂ ಅಪ್ಪ ಸಾಬ್ ತೀರ್ಥಿಯವರೇ, ಜೈನುದ್ದೀನ್ ಮಾಸ್ಟ್ರೇ, ಕಾಶಿರಾಯ್ ಶೇರಿಕರ್ ಅವರೇ ಹಾಗೂ ಎಲ್ಲ ಇನ್ನೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಹಿರಿಯರೇ ಹಾಗೂ ತಾಯಿಯಂದಿರೇ, ಮುದ್ದು ಮಕ್ಕಳೇ, ಈ ವರ್ಷ ನಾನು ಇಡೀ ಆಳಂದ ತಾಲೂಕದಲ್ಲಿ ನೋಡ್ತಾ ಇದ್ದೀನಿ, ಪುರಾಣ ಪ್ರವಚನಗಳು ನಿರಂತರವಾಗಿ ನಾನು ಈ ವರ್ಷ ಬಹಳ ಜಾಸ್ತಿಯಾಗಿ ನಾನು ನೋಡ್ತಾ ಇದ್ದೀನಿ. ಅದು.
ಮಿತ್ರರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ನನ್ನ ಮುಂದ್ಗಡೆ ಕೊಟ್ಟಂಥ ನಮ್ಮ ರೈತ ಬಾಂಧವರು, ಅಕ್ಕ ತಂಗಿಯರು, ತಾಯಿ ತಂದೆಯರು ಮತ್ತು ಮಕ್ಕಳು, ನನ್ನ ಎಲ್ಲ ಗೆಳೆಯರಿಗೆ ವಂದಿಸುತ್ತಾ, ನಾನು ಈಗ ಈಗಾಗಲೇ ಸಮಯ ಬಹಳ ಎಂಟುವರೆಗೆ ಪುರಾಣ ಪ್ರಾರಂಭ ಆಗಬೇಕಿತ್ತು. ಆದರೆ ಈಗ ಒಂಬತ್ತು ಗಂಟೆ ಹದಿನೈದು ನಿಮಿಷ ಆಗಿದೆ. ನಾನು ಏನಾದರೂ ಮಾತಾಡ್ಕೊತಾ ಜಾಸ್ತಿ ಕೂತ್ರೆ ಅದು ತಮಗೆ ಸಿಟ್ಟು ಬರ್ತದೆ. ಅದಕ್ಕಾಗಿ ನಾನು ಕೇವಲ ಒಂದೇ ಎರಡು ನಿಮಿಷದಲ್ಲಿ ಮಾತು ಮುಗಿಸ್ತಾ ಇದ್ದೇನೆ. ನೋಡಿ, ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ ತಂದೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಎತ್ತುಗಳು ಬಿಡೋದು, ಹೆಂಡಿ ತೆಗೆಯೋದು, ಕಸ ತೆಗೆದು, ಕುಳ್ಳು ಹಚ್ಚೋದು, ತಾಯಿ ತಂದೆ ಕುಳ್ಳು ಹಚ್ಚೋದು, ಮನೆ ಸಾರಿಸೋದು, ಅಡಿಗೆ ಹೋಗಿ ಎತ್ತುಗಳು ಮೇಯ್ಸೋದು, ಗಳೆ ಹೊಡೆಯೋದು. ನಾನು ಸಿಕ್ ಚಿಕ್ಕಿ ಹೊಡೆಳ ಚಿಕ್ಕಿ ಹೊಡಿತದ ಅಂತಿರೋವಾಗ ಈಗ ಚಿಕ್ಕಿ ಏನಾದ್ರೆ ಜನಕ್ಕೆ ಗೊತ್ತಿಲ್ಲ ಒಟ್ಟ. ಈಗ ಮೊಬೈಲ್ ಮೊಬೈಲ್ ಟಿ ವಿ ಎಟಕ್ಕೆ ಚಾಲು ಅಂತ, ಕ್ರಿಕೆಟ್ ಎಟಕ್ಕೆ ಚಾಲು ಅಂತ ಗೊತ್ತದ. ಚಿಕ್ಕಿ ಹೊಡೆಳಾಗಿ ಗಳೆ ಹೊಡ್ಲಿಕ್ಕೆ ಹೋಗ್ತಿರು. ಅದಲ್ಲದೆ ಈಗ ನೋಡ್ರಿ ನೀವು, ಸರ್ವಸಾಧಾರಣ ನಮ್ಮ ಗ್ರಾಮದಲ್ಲಿ ಒಂದು ನಾಲ್ಕು ಹೋಟೆಲ್ ಇದೆ, ಒಂದು ನಾಲ್ಕೈದು ಕಿರಾಣಿ ಅಂಗಡಿ ಇದೆ. ಅವ್ರು ಮುಂಜಾನೆ ಆರು ಗಂಟೆಗೆ ತರ್ತಾರೆ, ರಾತ್ರಿ ಒಂಬತ್ತು ಗಂಟೆಗೆ ಮುಗಿಸ್ತಾರೆ. ಆದ್ರೆ ನಾವು ರೈತರ ಮಕ್ಕಳಾಗಿ, ನಾವು ರೈತರು ಹನ್ನೊಂದು ಗಂಟೆ ತನಕ ಮಾಲಕರು ಹೋಗ್ತಾ ಇಲ್ಲ, ಕೂಲಿ ಮನುಷ್ಯರು ಹೋಗ್ತಾ ಇಲ್ಲ, ಆಳ್ ಮನುಷ್ಯರು ಹೋಗ್ತಾ ಇಲ್ಲ. ಎಲ್ಲರೂ ಎಲ್ಲರೂ ಯಾರ್ದಾರೆ ಕಟ್ಟಿ ಮಾಡ್ಕೊಂಡಿರೋದು, ಎಲ್ಲರ ಹೋಟೆಲ್ ಮುಂದ್ಕೊಂಡಿರೋದು. ತಾಯಿ ತಂದಿಗರೇ ಮಕ್ಕಳದೇ ಸೌರ್ಸರೇ ಸಾಕಾಗತ್ತ. ತಾಯಿನೇ ಎಲ್ಲ ಕೆಲಸ ಮಾಡ್ಬೇಕು. ಮನೆ ನೀರು ತುಂಬಬೇಕು, ಅಡಿಗೆ ಮಾಡಬೇಕು, ಭಾಂಡೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಗಂಡನ ಬಟ್ಟೆ ಅವ ಬಚ್ಚಲಾಗಿ ಮೈ ತಗೊಳಕ್ ಹೋದ್ರೆ ಬಟ್ಟೆ ಒಯ್ದು ಕೊಡ್ಬೇಕು. ಇಷ್ಟೆಲ್ಲ ಅವರೇ ಮಾಡ್ಬೇಕು. ಆದ್ರೆ ನಾವು ಗಂಡಸ್ ಮಕ್ಕಳು ಏನು ಮಾಡ್ತಾ ಇಲ್ಲ. ದಯಮಾಡಿ ನಮ್ಮ ಎಲ್ಲ ಯುವಕರಿಗೆ ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊತೀನಿ, ತಾವು ಮನೆ ಕೆಲಸದಲ್ಲಿ ಕೂಡ ತಾವು ಸಹಕಾರ ಮಾಡಬೇಕು. ತಾವು ಹನ್ನೆರಡು ಗಂಟೆ ಯಾವ ಕಿರಾಣಿ ದುಕಾನದವ ಮತ್ತು ಈ ಬಟ್ಟೆ ದುಕಾನದವ ಮತ್ತು ಹೋಟೆಲ್ದವ್ರು ಯಾವ ರೀತಿ ಕೆಲಸ ಮಾಡ್ತಾರೆ, ತಾವು ಕೂಡ ಬೆಳಿಗ್ಗೆ ಮುಂಜಾನೆ ಎದ್ದು ತಮ್ಮ ಕಾಯಕದಲ್ಲಿ ತೊಡಗಿ ತಮ್ಮ ಒಕ್ಕಲ್ತನವನ್ನು ಸುಧಾರಿಸಿಕೊಂಡು. ಇನ್ನೊಂದು ವಿಷಯ, ತಾವು ದುಡಿತೀರಿ ಹೊಲದಾಗ, ದುಡ್ದಂಥ ಬೆಳೆ ಬರ್ತದ, ಬಂದಂಥ ದುಡ್ಡ ಯಾವ ರೀತಿ ಉಳಿಸ್ಬೇಕು ಅನ್ನೋ ಒಂದು ಕೆಲಸ ಮಾಡಬೇಕು. ಮತ್ತು ಉಳಿಸೋದು ದುಡ್ಡ ಎದಗ ತೊಡಸ್ಬೇಕು, ತೊಡಗಿಸಿ ಉಳಿಸಿ ಬೆಳೆಸ್ಬೇಕು ದೊಡ್ಡ ಅನ್ನೋದು ತಾವು ಕಲ್ಕೋಬೇಕು. ಯಾಕಂದ್ರೆ ದುಡ್ಡು ದುಡ್ಡು ಗಳಿಸ್ತೀರಿ ನೀವು, ಐದ್ನೂರು ರೂಪಾಯಿ ಗಳಿಸ್ತೀರಿ ಇವತ್ತ, ಸಂಜೆಗೆ ನೋಡ್ರಿ ಖಾಲಿನೇ ಇರ್ತೀರಿ ಪೂರಾ. ಈಗಾದ್ರೆ ನಮ್ಮ ಸಂಸಾರ ಯಾವಾಗ ಮುಂದೆ ಬರ್ಬೇಕು, ನಮ್ಮ ಮನೆ ಖರ್ಚಿಗೆ ರೊಕ್ಕ ಎಲ್ಲಿ ಉಳಿಬೇಕು? ಹೀಗಾಗಿ ತಾವು ದಿನನಿತ್ಯದ ಖರ್ಚನ್ನು ಕಡಿಮೆ ಮಾಡಬೇಕು. ಇನ್ನೊಂದು ಕೊನೆಯದಾಗಿ ನಮ್ಮ ಯುವಕರಲ್ಲಿ ಕೇಳ್ಕೊಳ್ಳೋದ್ರೆ, ನನ್ನ ಕಿವಿಯಾಗ ಜಾಸ್ತಿ ಬರ್ತಾ ಇದ್ದಾವೆ, ಮುಪ್ಪಿನ ತಾಯಿದರಿಗೆ ತಂದಿದರಿಗೆ ಮಕ್ಕಳು ಇವತ್ತ ಸಲುಗ್ತಾ ಇರಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡ್ರಿ, ನೀವು ಮಕ್ಕಳಿದ್ದಾಗ ನಿಮ್ ಎಷ್ಟು ಸಲ ಕುಂಡಿ ತೊಳೆದಿರ್ಬೇಕು, ಎಷ್ಟು ಸಲ ಸುಮ್ಮ ತೆಗೆದಿರ್ಬೇಕು, ಮಗುವಿಗೆ ಆರಾಮಿಲ್ಲ ಎಷ್ಟು ದೇವ್ರಿಗೆ ಹರಕಿ ಮಾಡಿರ್ಬೇಕು, ಎಷ್ಟು ಸಲ ದವಾಖಾನೆಗಳು. ಅವಾಗ ದುಡ್ಡು ಸಿಗ್ತಿದ್ದಿಲ್ಲ. ಯಾರಾದ್ರೆ ಮನಿ ಮಗನ ಬಲ್ಲಿ ಸೌಕರ್ಯ ಬಲ್ಲಿ ಕಿರಾಣಿ ದುಕಾನದಾಗ ಐವತ್ತು ರೂಪಾಯಿ ಹತ್ತು ರೂಪಾಯಿ ತೊಗೊಂಡು ದವಾಖಾನೆಗೆ ಓಡಿ ಅಳ್ಕೋತ್ ಬಡ್ಕೋತ್ ಹೋಗ್ತಿರು. ಅದು ಸ್ವಲ್ಪ ನೀವು ವಿಚಾರ ಮಾಡ್ರಿ. ನಿಮಗೆ ಕಾಲ್ ಬಂದವ, ದೊಡ್ಡವರಾಗಿರಿ, ಹೆಂಡತಿ ಮಾಡ್ಕೊಂಡ್ರಿ, ತಾಯಿ ತಂದ್ರಿಗೆ ಜರ ದಯಮಾಡಿ ಹೇಳ್ತೀನಿ, ಜರ ಮುಪ್ಪಿನ ಕಾಲಕ್ಕೆ ಅವ್ರಿಗೆ ಜರ ವ್ಯವಸ್ಥೆ, ಅವ್ರಿಗೇನು ಒಂದು ರೊಟ್ಟಿ ಕೊಟ್ರೆ ಸಾಕು, ಒಂದು ರೊಟ್ಟಿ ನೋಡಿ ಪಲ್ಯ ಒಂದಿಷ್ಟು ಅನ್ನ ಕೊಟ್ಟರೆ ಸಾಕು, ಅವ್ರೇ ನಿಮ್ ಖರ್ಚು ರೊಕ್ಕ ಬೇಡಲ್ಲ. ಇಷ್ಟು ಹೇಳಿ ನನ್ನನ್ನು ಇಲ್ಲಿ ಸನ್ಮಾನಿಸಿದ್ದಕ್ಕಾಗಿ ಎಲ್ಲ ಗಣ್ಯರಿಗೂ ವ್ಯಕ್ತಿಗಳು ನಮಸ್ಕರಿಸ್ತಾ ಮಾತು ಮುಗಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ ವಂದೇ.
ಯಾವ ಆಳಂದ ತಾಲೂಕಿನ ಸುಕ್ಷೇತ್ರ ಹಳ್ಳಿ ಸಲಗರದ ಇಂದು ವಿಶೇಷವಾಗಿ ಒಂದು ವಾರಗಳ ಕಾಲ ಹನುಮಾನ್ ಜಯಂತಿಯ ಪ್ರಯುಕ್ತವಾಗಿ ಏಳು ದಿನಗಳ ಒಂದು ವಿಶೇಷ ಉಪನ್ಯಾಸ, ಒಂದು ಸಂಕೀರ್ತನ ಕಾರ್ಯಕ್ರಮವನ್ನು ನೆರವೇರಿಸುವುದರ ಜೊತೆಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸನ್ಮಾನ್ಯ ಯುವ ನಾಯಕರು, ಯುವ ಮುಖಂಡರು ಮತ್ತು ಕೆ ಎಂ ಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಕೆ ಪಾಟೀಲ್ ಅಣ್ಣಾಜಿಯವರೇ, ಮತ್ತು ಸಮಯ ಅಭಾವ ಇರುವುದರಿಂದ ಇಂದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನು ತಂದು ಕೊಟ್ಟಿರ್ತಕ್ಕಂಥ ಇದೇ ಹಳ್ಳಿ ಸಲಗರದ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳೇ ಮತ್ತು ರೈತರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ವರ್ಗದವರೇ ಮತ್ತು ಹಳ್ಳಿ ಸಲಗರದ ಅಕ್ಕಂದಿರೇ, ತಾಯಿ ತಂದೆಯರೇ, ಅಣ್ಣ ತಮ್ಮಂದಿರೇ ಮತ್ತು ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ತಿಳಿಸೋದ್ರ ಜೊತೆಗೆ ನಾವೇನು ದೊಡ್ಡ ವ್ಯಕ್ತಿ ಅಲ್ಲ, ಗುರುಗೌಡರು ನಮಗೆ ಬಹಳ ಮೇಲೆತ್ತರಕ್ಕೆ ಒಯ್ದು ಬರಬೇಕು ಅಂತೇಳಿ ಕೇಳಿ ಎರಡು ಮಾತುಗಳನ್ನು ಹೇಳಬೇಕು ಅಂತ ಹೇಳಿದ್ರು. ಆಧ್ಯಾತ್ಮಿಕ ಚಿಂತನೆಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಇವತ್ತ ಹಳ್ಳಿ ಸಲಗರ್ ಅಂತಕ್ಕಂಥ ಗ್ರಾಮ ಇದು ಹಳ್ಳಿ ತೆಗಿಬೇಕಾಗ್ಯದ ಈಗ. ಯಾಕಂದ್ರ ಇದು ಪಟ್ಟಣ ಆದಂಗೆ ಕಾಣಿಸಲ್ಗತ್ತದ ಈಗ ನಮಗೆ. ಯಾಕಂದ್ರೆ ನಾವು ಬಹಳ ವರ್ಷಗಳಿಂದ ಹಳ್ಳಿ ಸಲಗರದ ಜೊತೆಗೆ ನಂಟು ಇದೆ. ಇಲ್ಲಿ ಅನೇಕ ಮನೆತನಗಳು ಒಂದು ಊರ ಮುಂದೆ ಬರ್ಬೇಕಾದ್ರೆ ಆ ಊರಲ್ಲಿರ್ತಕ್ಕಂಥ ಮನೆತನಗಳು ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥವು. ಆ ಮನೆತನಗಳಿರ್ತಕ್ಕಂಥ ಆ ಹಿರಿಯರು, ತಾಯಿ ತಂದೆಯರು ಎಲ್ಲ ಬಂಧು ಬಳಗ ಒಡನಾಟದಿಂದ ಕೂಡಿ ಒಂದಾಗಿ ಅವರು ಹೋಗಿದ್ದೇ ಆದರ ಆ ಮನೆತನದ ಹೆಸರು ಆ ಊರಲ್ಲಿ ಬೆಳಗ್ತಾ ಇರ್ತವೆ. ಅಂತ ಮನೆತನಗಳಲ್ಲಿ ಪಾಟೀಲ್ ಮನೆತನ ಇರ್ಬೋದು, ಸರ್ಸಂಬಿ ಮನೆತನ ಇರ್ಬೋದು, ಬಿರಾದರ್ ಮನೆತನಗಳು ಇರ್ಬೋದು, ಅನೇಕ ಮನೆತನಗಳು ಕೂಡಿ. ಯಾಕಂತಂದ್ರೆ ನಾವು ಯಾವುದೇ ಒಂದು ಕೈಯಿಂದ ಚಪ್ಪಾಳೆ ತಟ್ಟೋಕೆ ಆಗೋದಿಲ್ಲ, ಎರಡೂ ಕೈಗಳನ್ನು ಬಡಿದಾಗ ಮಾತ್ರ ಅಲ್ಲಿ ಚಪ್ಪಾಳೆ ತಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳೋದ್ರ ಮೂಲಕ ಇಲ್ಲಿ ನಮ್ಮ ಗುರು ಪಾಟೀಲ, ನೀವೆಲ್ಲ ಅವರನ್ನ ಕರಿತೀರಿ, ಬಟ್ ನಾವು ಅವರನ್ನ ಆಳಂದ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಚಾರ ಮಾಡಿರ್ತಕ್ಕಂಥದ್ದು ಏನಂದ್ರೆ ರೊಟ್ಟಿಗೌಡರು ಅಂತಕ್ಕಂಥದ್ದು.
ಮೊಟ್ಟ ಮೊದಲು ಅವ್ರು ಯಾರಿಗೂ ಗುರ್ತಿರ್ತಿದಿಲ್ಲ. ರೊಟ್ಟಿಗೌಡರು ಅಂತ ಕರೆದಾಗ ಬಹಳ ಮಂದಿ ಅವ್ರೀಗ ರೊಟ್ಟಿಗೌಡರು, ಯಾಕಂದ್ರೆ ಅವರೊಂದು ಕಾಯಕ, ದಾಸೋಹಲಿಂದ ಬಂದಿರತಕ್ಕಂತ ಒಬ್ಬ ವ್ಯಕ್ತಿಗಳು, ಇದೇ ಹಳ್ಳಿ ಸಲಗದವರಾಗಿದ್ದು ಆಳಂದನಲ್ಲಿ ಒಂದು ಆಧ್ಯಾತ್ಮಿಕ ಚಿಂತನೆ ನಡಿಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ವ್ಯಕ್ತಿಗಳು ಗುರುಗೌಡರು ಅಂತಕ್ಕಂಥವ್ರು. ಅದಕ್ಕೆಲ್ಲಕ್ಕಿಂತ ಮೊದಲು ನಮ್ಮ ಸುಲ್ತಾನಪ್ಪ ಅಣ್ಣ ವಗ್ದೂರಿ ಅವರು ಮೊದಲು ಸ ಹಳ್ಳಿ ಸಲ್ಗರ್ಕ ನಂಟಿರ್ತಕ್ಕಂಥವ್ರು. ಆಮೇಲೆ ಸೂರ್ಯಕಾಂತಣ್ಣ ಸರ್ಸಂಬಿ ಅವರು. ಇಲ್ಲೊಂದು ಹತ್ತು ದಿವಸ ಒಂದು ಕ್ಯಾಂಪ್ ಮಾಡಿದೇವ್ರಿ. ಎಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಈ ಗ್ರಾಮಸ್ಥರು ಸೇರಿ ಆ ಸೇವಾದಳದ ಕ್ಯಾಂಪನ್ನ ನಡೆಸಿಕೊಟ್ರು. ಸೊ ಇಲ್ಲಿ ಊರ್ಲಿಂದ ಇವತ್ತು ರಾಜಶೇಖರ್ ಮೇಷ್ಟ್ರು ಕೂಡ ಇಲ್ಲೇ ಇದ್ದಾರೆ. ಸೊ ಎಲ್ಲ ಇಲ್ಲಿ ಶಿಕ್ಷಣ ಪ್ರೇಮಿಗಳು, ಸಾಹಿತಿಗಳು ಸ್ವಲ್ಪ ಸಮಯದೊಳಗ ನಾವು ಮುಗಿಸ್ತೀವಿ. ಯಾಕ ಗುರುಗೌಡರು ಬಹಳ ಕಾರ್ಯಕ್ರಮಗಳು ಅನ್ಕೋತಾರ ನೋಡಿ. ಸನ್ಮಾನ ಇದೆ, ಉಪನ್ಯಾಸ ಇದೆ, ಪುರಾಣ ಇದೆ, ಮತ್ತೆ ಹಾಗೆ ಬರ್ತಾ ಇರ್ತಾರ, ಹೋಗ್ತಾ ಇರ್ತಾರ. ನಾವೆಲ್ಲ ಮಾಡ್ಬೇಕಾಗಿರ್ತಕ್ಕಂಥದ್ದು ತಾಯಿ ತಂದೆ ಮತ್ತು ಮಕ್ಕಳ ಭವಿಷ್ಯವನ್ನ ಉಜ್ವಲ್ ಮಾಡ್ತಕ್ಕಂಥ ಬಹಳ ಅವಶ್ಯಕತೆ ಇದೆ ಈಗಿನ ಕಾಲದಾಗ. ನಮ್ಗೆಲ್ಲ ಸಿಗ್ಲಿಕತ್ತದ ರೀ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಸಿಗ್ತದ, ಖಾಸಗಿ ಶಾಲೆಗಳಲ್ಲಿ ಎಲ್ಲ ಸಿಗ್ತದ, ಬಟ್ ನಮ್ಗೆ ಏನ್ ಸಿಗಲಾಗ್ಯದ? ದುಡ್ಡು ಕೊಟ್ರ ಬೇಕಾದ ಸಿಗತೈತಿ ಈ ಜಗದೊಳಗ ಆತ. ಆದ್ರೆ ಏನ್ ಸಿಗಲಾಗ್ಯದ ಅಂತಕ್ಕಂಥದ್ದು ಇವತ್ತು ನಾವು ಹುಡುಕಾಡಬೇಕಾಗ್ಯದ. ಆದ್ರೆ ಅದು ಏನಂದ್ರೆ ಸಂಸ್ಕಾರ ಮತ್ತು ಸಂಸ್ಕೃತಿ ಅಂತಕ್ಕಂಥದ್ದು. ಆ ಸಂಸ್ಕಾರ ಸಂಸ್ಕೃತಿ ಎಲ್ಲಿ ಸಿಗ್ತದಂದ್ರ ಯಾವ ಕಿರಾಣಿ ಅಂಗಡಿಗಳಲ್ಲಿ ಮಾರೋದಿಲ್ರಿ, ಯಾವ ಆಳಂದ ಬಜಾರ್ದಾಗ ಮಾರೋದಿಲ್ಲ, ನಿಮ್ಮ ಹಳ್ಳಿ ಸಲ್ಗರ್ ಮಾರ್ಕೆಟ್ನಲ್ಲಿ ಸಿಗೋದಿಲ್ಲ. ಅದು ಎಲ್ಲಿ ಸಿಗ್ತದಂದ್ರ ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು ಅಂತ. ಯಾವ ತಾಯಿ ತಂದೆ ಮಕ್ಕಳಿಗೆ ನವಮಾಸ ಹೊತ್ತು ಜನ್ಮವನ್ನು ಕೊಟ್ಟು ಸಂಸ್ಕಾರದಿಂದ ಅವುಗಳಿಗೆ ಒಳ್ಳೆ ಕೂಡಿಸ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಕತೆ ಹೇಳ್ತಕ್ಕಂಥದ್ದು. ಇವತ್ತು ನೋಡಿ, ಛತ್ರಪತಿ ಒಬ್ಬ ಶಿವಾಜಿ ಮಹಾರಾಜರು ಚಕ್ರವರ್ತಿಯಾಗಿ ಮೆರಿಬೇಕಾದ್ರೆ ಅವರ ತಾಯಿ ಜೀಜಾಬಾಯಿನೇ ಕಾರಣ ಅಂತಕ್ಕಂಥದ್ದು. ಅಂತ ತಾಯಿ ತಂದೆಯರು ತಾವೆಲ್ಲ ನಮ್ಮ ಮಕ್ಕಳಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಅಭ್ಯಾಸ, ಆಯುಷ್ಯದ ಬಗ್ಗೆ ತಿಳಿ ಹೇಳಿ. ಇವತ್ತು ನೋಡಿ, ಮೊಬೈಲ್ ಯುಗ, ಮಗು ಮೊಬೈಲ್ ಕೊಟ್ರೆ ಮಾತ್ರ ಅದು ನಗ್ತದತ್ತ, ಮೊಬೈಲ್ ಕುಳ್ಳಿಲ್ಲ ಅಂದ್ರೆ ಕಸ್ಕೊಂಡ್ರ ಅದು ಅಳತದತ್ತ. ಹಿಂದಿನ ಕಾಲದೊಳಗ ಬಹಳ ಮಂದಿ ಆಡಿ ಬಾ ನನ್ನ ಕಂದ, ಅಂಗಾಲ ತೊಳೆದೇನು, ತೆಂಗಿನ ತೀ ತಿಳಿ ನೀರ ತಕ್ಕೊಂಡು ನಿನ್ನ ಬಂಗಾರ ಮೊರೆ ತೊಳೆದೇನು, ಜನಪದರು ಬಹಳ ಚಂದ ಆಡ್ತಿದ್ರಿ. ಆದ್ರ ಈಗಿನ ಮಕ್ಕಳು ನೋಡ್ರಿ, ಮನೆಯಾಗ ತಾಯಿ ತಂದೆ ಹೇಳೋದು ಕೇಳಕ್ ತಯಾರಿಲ್ಲ, ಗುರು ಹಿರಿಯರು ಹೇಳೋದು ಕೇಳಕ್ ತಯಾರಿಲ್ಲ, ಶಾಲೆ ಮೇಷ್ಟ್ರು ಹೇಳೋದು ಕೇಳಕ್ ತಯಾರಿಲ್ಲ. ಮಕ್ಕಳಲ್ಲಿ ಏನಾಗಿದೆ ಅಂದ್ರ ಒರಟುತನ ಹೆಚ್ಚಾಗ್ತಾ ಇದೆ.
ವಿರೋಧ ಮಾಡ್ತಕ್ಕಂಥ ಹೆಚ್ಚಾಗ್ತಾ ಇದೆ. ಶಿಕ್ಷಣ ಮಕ್ಕಳು ಕಲಿಯತ್ತೀವಿ, ಸರ್ಟಿಫಿಕೇಟ್ಗೋಸ್ಕರ ಶಿಕ್ಷಣ ಕಲಿಯತ್ತೀವಿ ನಾವು. ಇವತ್ತು university, degree college, P U college ಎಲ್ಲಿ ಹೋದ್ರೂ ಕೂಡ ಸರ್ಟಿಫಿಕೇಟ್ ಸಿಗ್ತಾವ್ರಿ, ದುಡ್ಡು ಕೊಟ್ಟರು ಕೂಡ ಸರ್ಟಿಫಿಕೇಟ್ ಸಿಗ್ತಾವ. ನಾನು ಮೊನ್ನೊಂದು ಫೋನ್ ಬಂದಿತ್ತು, ಎಲ್ಲಿ ಅಂದ್ರೆ ಹುಬ್ಳಿಲಿಂದ. ಸರ್, ನಿಮ್ಗೆ ನೀವೆಲ್ಲ ಜನಪದ ಕಲಾವಿದರು, ತಾಲೂಕಿನ ಜನಪದ ಅಧ್ಯಕ್ಷರು, ಕಾರ್ಯಕ್ರಮಗಳು ಬಹಳಷ್ಟು ಭಾಗವಹಿಸ್ತೀರಿ, ನಿಮ್ ಬಯೋಡೇಟ್ ನೋಡಿದೀವಿ, ನಿಮ್ಗೊಂದು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತೀವಿ, ನೀವು ಇಷ್ಟು ರೊಕ್ಕ ಕೊಡ್ಬೇಕು ಅಂದರು. ಯಾಕೆ ಬೇಕ್ರಿ ಅಂತವೆಲ್ಲ? ಬಹಳಷ್ಟು ರೊಕ್ಕ ಪಡೆದುಕೊಂಡು ನಾವು ಪ್ರಶಸ್ತಿ ಪಡಿತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು ನೋಡಿ, ಗುರುಗೌಡರಾಗ್ಲಿ, ಸುಲ್ತಾನ್ ಪಣ್ಣ ಆಗಲಿ, ಸೂರ್ಯಕಾಂತಣ್ಣ ಆಗಲಿ, ನಿಮ್ಮ ಊರೊಳಗೆ ಹಿರಿಯರಾಗಲಿ, ತಾಯಂದಿರಾಗಲಿ, ಮಕ್ಕಳೆಲ್ಲರೂ ಸೇರಿ ಇಂಥ ಏನು ಕಾರ್ಯಕ್ರಮ ಮಾಡ್ತಿದ್ರಲ್ಲ, ನಿಜವಾದ ಪ್ರಶಸ್ತಿ ಪತ್ರ ನಿಮ್ಮ ಊರಾಗ ಸಿಗ್ತಕ್ಕಂಥದ್ದು ಇದು ಕಾರ್ಯಕ್ರಮ ಸಾಕ್ಷಿ. ಒಬ್ಬ ಬೇಟೆಗಾರ ಆ ಗಿಳಿ ಮರಿಗಳನ್ನು ಹಿಡ್ಕೊಂಡು ತಂದ. ತಂದ್ ಕಿಶಿಂದ್ರ ಏನ್ ಮಾಡ್ದ, ಗುರುವಾರ ಸಂತೆಗೆ ಮಾರ್ಕೆಟಿಗೆ ಒಯ್ದ. ಆ ಮಾರ್ಕೆಟಿಗೆ ಒಯ್ದಾಳಗ ಅಲ್ಲಿ ಕೊಂಡ್ಕೊಳಕ್ ಬಂದಿರ್ತಕ್ಕಂಥವ್ರು ಆ ಎರಡು ಗಿಳಿ ಮರಿ ನೋಡಿ, ವಾ ಎಷ್ಟು ಚಂದವಲ್ಲಿ ಗಿರಿ ಮರಿ, ಕಲರ್ ಎಷ್ಟು ಬ್ಯೂಟಿಫುಲ್ ಇದೆ ಅಂತೇಳಿ ಅವರು ಬಹಳ ಖುಷಿ ಪಟ್ರು. ಏನಪ್ಪಾ ಬೇಟೆಗಾರ ಮಾರವನೇ, ಈ ಗಿಳಿ ಮರಿಗಳನ್ನು ಎಷ್ಟು ಕೊಡ್ತೀಯಾ? ಅವ ಹೇಳ್ದ, ಒಂದು ಗಿಳಿ ಮರಿಗೆ ಒಂದ್ ನೂರು ರೂಪಾಯಿ, ಇನ್ನೊಂದು ಗಿಳಿ ಮರಿಗೆ ಒಂದು ನೂರು ರೂಪಾಯಿ, ಎರಡು ನೂರು ರೂಪಾಯಿಗಳು ಕೊಟ್ರೆ ಈ ಗಿಳಿ ಮರಿಗಳು ನಿಮ್ಗೆ ಸಿಗುತ್ತವೆ ಅಂತ ಹೇಳ್ದ. ಅವಾಗ ಒಬ್ರು ತೋಳುಕ್ ವ್ಯಾಪಾರಿಗಳು ಬಂದ್ರು. ಅಲ್ಲಿ ಯಾರು ಬಂದ್ರು ಅಂದ್ರೆ, ಒಬ್ಬ ಸಾಧು ಅಂತಕ್ಕಂಥ ಸಾತ್ವಿಕ ಮನುಷ್ಯ ಆ ಒಂದು ಗಿಳಿಮರಿಯನ್ನ ಕೊಡಪ್ಪ, ನನಗೆ ನೂರು ರೂಪಾಯಿ ತಗೋ, ಒಂದು ಗಿಳಿಮರಿಯನ್ನ ಕೊಡು ಅಂತೇಳಿ ಅವ ಕೊಂಡ್ಕೊಂಡು ತನ್ನ ಮನೆಗೆ ಹೋದ. ಅಲ್ಲಿ ತ ಏಯ್ ತನ್ನ ಮನೆಯೊಳಗ ಅವ ನೋಡಿ ಒಂದು ಪಿಂಜರ ಒಯ್ದು ಗಿಳಿಯನ್ನು ಸಾಕಿದ. ಇನ್ನೊಬ್ಬ ಒಬ್ಬ ವ್ಯಕ್ತಿ ಅಂದ್ರೆ ಕಟಿಗೂರವರು ಅಂತಕ್ಕಂಥವ್ರು ನೋಡಿ, ಪ್ರಾಣಿಗಳನ್ನ ಹತ್ಯೆಗೈದು ಜೀವನವನ್ನು ಸಾಗಿಸ್ತಕ್ಕಂಥ ವ್ಯಕ್ತಿಗಳು ಆ ಗಿಳಿಮರಿಯನ್ನು ಒಯ್ದು ತಮ್ಮ ಮನೆಯೊಳಗದನ್ನು ಸಾಕಿದ್ರು. ಅದು ಅವು ಸಾಧು ಮನೆಗೆ ಬಂದು ಆ ಬರ್ರಿ, ಅವ್ರು ಯಾರು ಬಂದ್ರು ಅಂದ್ರೆ ತಟ್ಟಿ ಮ್ಯಾಗ ಇಟ್ಟಿರ್ತಾರದು ಪಂಜರದೊಳಗ, ಬರ್ರಿ ಕೂಡಿ ನಮಸ್ಕಾರ, ಆರಾಮಿದ್ದೀರಿ, ಚೆನ್ನಾಗಿದ್ದೀರಿ. ಆ ಸಾಧು ಒಂದು ಗಿಳಿಯನ್ನ ಅದು ತನ್ನ ಸಂಸ್ಕಾರವನ್ನು ಅದು ಹೇಳ್ತೀವಿ. ಇನ್ನೊಬ್ರು ಮನೆಗೆ ಇರ್ತಕ್ಕಂತ ಗಿಳಿ ಮರಿ ಬಡಿ ಬಡಿ ಕಡಿ ನಡಿ ಅಂತಕ್ಕಂಥದ್ದು ಹೇಳ್ತಿತ್ತು. ನೋಡಿ, ಇದು ಕಾರಣ ಏನಂದ್ರೆ, ಇದೊಂದು ಸುಮ್ಮ ಎಕ್ಸಾಂಪಲ್. ನಮ್ಮಲ್ಲಿ ಏನಿರ್ಬೇಕಂದ್ರ ಮೃದುತ್ವ ಇರಬೇಕು, ಮಾನವೀಯತೆ ಇರಬೇಕು, ಆ ಗಿಳಿಗಳ ಸಂಸ್ಕೃ ಸಂಸ್ಕಾರ ಹೇಗೆ ಆ ಪ್ರಾಣಿ ಮೂಕ ಪ್ರಾಣಿಗಳ ಮೇಲೆ ಬಿತ್ತೋ, ನಾವಾದರೂ ಎಲ್ಲರೂ ಕೂಡ ಮನುಷ್ಯರು, ಮಾನವರು, ನೂರು ವರ್ಷ ಬದುಕ್ತಕ್ಕಂಥವ್ರು, ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ನಾಡಿಗೆ, ನಮ್ಮೂರಿಗೆ ಹೆಸರು ತರ್ತಕ್ಕಂಥ ಕೆಲಸವನ್ನ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ನೋಡಿ, ಇವತ್ತು ವಿದ್ಯಾರ್ಥಿ ನಿಮ್ಮೂರ್ದವರೇ ಅವರು, ಯಾಕೆ ಹೆಸರು ಎಲ್ಲರಿಗೂ ಸನ್ಮಾನ ಆಗಲಿಲ್ಲ, ಅವ್ರಿಗೆ ಯಾಕೆ ಸನ್ಮಾನ ಆಯ್ತು? ಶಿಕ್ಷಣದಲ್ಲಿ ಅವರು ಅನಂತ ಸಾಧನೆಯನ್ನ ಮಾಡಿದಕ್ಕೋಸ್ಕರ ಅವ್ರಿಗೆ ಗೌರವವನ್ನ ಸಿಕ್ತು. ನಾವೆಲ್ಲರೂ ಗೌರವಿಸ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನ ಆ, ಸಾಧಕರಾಗಬೇಕು, ಸಾಧನೆ ಮಾಡಬೇಕು. ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳು ಹಳ್ಳಿ ಸಲಗರದೊಳಗೆ ಬಿಟ್ಟು ಬಿಡದೆ ನಡೀತಾ ಇರಬೇಕು. ಇವತ್ತ ಆ, ಇಲ್ಲಿ ರೈತರಾಗಿರ್ತಕ್ಕಂಥ ಸುಲ್ತಾನ್ ಪಣ್ಣವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಒಳ್ಳೆ ಕಾಯಕ ದಾಸೋಹಿಗಳು. ಸೊ ಅಂತ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ಪ್ರಭುಲಿಂಗ್ ನೀಲೂರಿ ಅಂತಕ್ಕಂಥವ್ರು ನಮ್ಮ ಫ್ರೆಂಡ್ ಅವರು. ಗುಲ್ಬರ್ಗದ ವಿಜಯ ಕರ್ನಾಟಕದ ಪತ್ರಿಕೆಯಲ್ಲಿ ಅವರು ಉಪ ಎಡಿಟರ್ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಕಾಶಿನಾಥ ಇವತ್ತು ಗೌಡ್ರು ನೀವು ಕೇಳಿರಿ, ಬಹಳ ಒಳ್ಳೆ ಹಾಡುಗಾರರು. ಇದರಲ್ಲಿ ನಾವು ಮತ್ತೆ ಮಾತಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ, ಮಕ್ಕಳಿಗಾಗಿ ಒಂದು ಹಾಡು ಹೇಳೋದ್ರ ಮೂಲಕ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡುತ್ತಾ ಇದ್ದೇನೆ. ಚಲುವಿನ ಮುದ್ದಿನ ಮಕ್ಕಳೇ, ಚಲುವಿನ ಮುದ್ದಿನ ಮಕ್ಕಳೇ, ಮನೆ ಮನೆಯ ಅಂಗಳದಿ ಅರಳಿರುವ ಹೂಗಳೇ, ಮನೆ ಮನೆಯ ಅಂಗಳದಿ ಅರಳಿರುವ ಹೂಗಳೇ, ನಾಳೆ ದಿನ ನಾಡಿದನು ನಡೆಸುವರು ನೀವುಗಳೇ. ಓ ಚಲುವಿನ, ಓ ಮುದ್ದಿನ, ಓ ಚಲುವಿನ, ಓ ಮುದ್ದಿನ ಮಕ್ಕಳೇ. ತಂದೆ ತಾಯಿ ಹೇಳಿದ ರೀತಿ ನಡೆಯಲೇಬೇಕು, ಶಾಲೆ ಗುರುಗಳು ಕಲಿಸಿದ ಪಾಠ ಕಲಿಯಲು ಬೇಕು. ತಂದೆ ತಾಯಿ ಹೇಳಿದ ರೀತಿ ನಡೆಯಲೇಬೇಕು, ಶಾಲೆಯ ಗುರುಗಳು ಕಲಿಸಿದ ಪಾಠ ಕಲಿಯಲು ಬೇಕು. ದೊಡ್ಡವರಲ್ಲಿ ಭಕ್ತಿ ಗೌರವ ತೋರಲು ಬೇಕು, ದೊಡ್ಡವರಲ್ಲಿ ಭಕ್ತಿ ಗೌರವ ತೋರಲು ಬೇಕು. ನಡೆನುಡಿಯಲ್ಲಿ ಸತ್ಯವನೆಂದು ಪಾಲಿಸಬೇಕು, ನೀವು ಪಾಲಿಸಬೇಕು. ಓ ಚಲುವಿನ, ಓ ಮುದ್ದಿನ, ಚಲುವಿನ ಮುದ್ದಿನ ಮಕ್ಕಳೇ, ಯಾರೇ ಆಗಲಿ ಕಷ್ಟದಲ್ಲಿದ್ದರೆ ಸಹಾಯ ಹಸ್ತವ ನೀಡಿ, ಭೇದವ ತೊರೆದು ಬಾಳಿರಿ ಎಂದು ಎಲ್ಲರೂ ಒಂದುಗೂಡಿ. ಓ ಚಲುವಿನ, ಓ ಮುದ್ದಿನ ಚಲುವಿನ ಮುದ್ದಿನ ಮಕ್ಕಳೇ, ಚಲುವಿನ ಮುದ್ದಿನ ಮಕ್ಕಳೇ, ಚಲುವಿನ ಮುದ್ದಿನ ಮಕ್ಕಳೇ. ಬೋಲೋ ಭಾರತ್ ಮಾತಾ ಕೀ ವಂದೇ. ಧನ್ಯವಾದಗಳು.